ಎಸ್, ಫೈನಲ್ ನಲ್ಲಿ ಆರ್ ಸಿ ಬಿ ಗೆಲ್ಲುವ ವಿಶ್ವಾಸ ಇದೆ, ಕಾನ್ಫಿಡೆನ್ಸ್ ಇದೆ ಅಂತ ಬೆಂಗಳೂರಿನಲ್ಲಿ D C M D K Shivakumar Shivakumar ಅವರು ಹೇಳಿದ್ದಾರೆ. ಸೊ ಏನ್ ಹೇಳಿದ್ರು, ಅಭಿಮಾನಿಗಳಿಗೆ ಈ ಬಾರಿ ಅಂತೂ ಹಂಡ್ರೆಡ್ ಪರ್ಸೆಂಟ್ ಒಂದು ಶುಭ ಸುದ್ದಿ ಅಂತೂ ಸಿಗೋದು ಕನ್ಫರ್ಮ್ ಅಂತ ಹೇಳಿ ಶುಭ ಹಾರೈಸಿದ್ದಾರೆ. ಸೊ ಏನ್ ಹೇಳಿದ್ದಾರೆ ಕೇಳ್ಕೊಬನ್ನಿ.
ಬೆಂಗಳೂರಿನ ಆರ್ ಸಿ ಬಿ, ಕರ್ನಾಟಕದ ಆರ್ ಸಿ ಬಿ ನಾಳೆ ಗುಜರಾತ್ ಅಲ್ಲಿ ಗೆಲ್ತದೆ ಅನ್ನೋ ಆತ್ಮವಿಶ್ವಾಸ ಇದೆ. ಎಲ್ಲ ನಮ್ಮ ರಾಜ್ಯದ ಅಭಿಮಾನಿಗಳಿಗೆ, ಕನ್ನಡ ಅಭಿಮಾನಿಗಳಿಗೆ, ಆರ್ ಸಿ ಬಿ ಅಭಿಮಾನಿಗಳಿಗೆ ಈ ಸತಿ ಗೆದ್ದು ನಮ್ಮ ಗೌರವವನ್ನು ಉಳಿಸ್ತಾರೆ ಅಂತೇಳಿ ನಂಬ್ಕೊಂಡಿದ್ದೀನಿ. ನಿಮಗೂ ಕೂಡ, ಪ್ರೇಕ್ಷಕರೆಲ್ಲರೂ ಕೂಡ ಶುಭ ವಾರ್ತೆ ಸಿಗ್ತದೆ ಅಂತೇಳಿ ನಂಬಿದ್ದೇನೆ. ಶುಭ.
ನಾನು ಕ್ರಿಕೆಟ್ನ ದೊಡ್ಡ ಅಭಿಮಾನಿ, ಫೈನಲ್ ನಲ್ಲಿ ಆರ್ ಸಿ ಬಿ ಗೆಲ್ಲುವಂತಹ ಶಕ್ತಿ ಕೊಡಲಿ ಅಂಡ್ ಆಟಗಾರರಿಗೆ ಇನ್ನಷ್ಟು ಎನರ್ಜಿ ಬರಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥಿಸ್ತೇನೆ ಅಂತ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಹೇಳಿದ್ದಾರೆ. ಹಾಗೆ ಶುಭ ಹಾರೈಸಿದ್ದಾರೆ ಕೂಡ. ಸೊ ಈ ಬಾರಿ ವಿರಾಟ್ ಕೊಹ್ಲಿ ಸೇರಿ ಎಲ್ಲರೂ ಚೆನ್ನಾಗಿ ಆಟ ಆಡ್ಲಿ, ತಾಯಿ ಚಾಮುಂಡೇಶ್ವರಿ ಕೃಪೆ ಇರ್ಲಿ ನಮ್ಮ ತಂಡಕ್ಕೆ ಅಂತ ಹೇಳಿದ್ದಾರೆ.
ನಾನು ನಮ್ಮ ಆರ್ ಸಿ ಬಿ ತಂಡದ ಪ್ರತಿಯೊಬ್ಬ ಆಟಗಾರರಿಗೆ ನಾನು ತಾಯಿ ಚಾಮುಂಡಿಯವರ ಆಶೀರ್ವಾದವನ್ನು ಕೇಳಲಿಕ್ಕೆ ಬಯಸ್ತೇನೆ. ಎಲ್ಲ ದೇವಾನು ದೇವತೆಯರ ಆಶೀರ್ವಾದ ಕೇಳಲಿಕ್ಕೆ ಬಯಸ್ತೇನೆ. ಕರ್ನಾಟಕ ರಾಜ್ ರಾಜ್ಯದ ಪ್ರತಿಯೊಬ್ಬ ಪ್ರಜೆಯೂ ಕೂಡ ಇವತ್ತು ಈ ಬಾರಿ ಕಪ್ ನಮ್ಮದೇ ಅಂತ, ಯಾಕಂದರೆ ಒಂದಲ್ಲ ಎರಡಲ್ಲ ನಾಲ್ಕು ಬಾರಿ ನಾವು ಫೈನಲ್ಗೆ ಹೋಗಿ ನಮಗೆ ಕಪ್ ಸಿಕ್ಕಲಿಲ್ಲ, ನಿರಾಸೆ ಆಗಿದೆ. ಆದರೆ ಈ ಬಾರಿ ನಮಗೆ ಕೊಹ್ಲಿಯವ್ರ ಮೇಲಾಗಿರಲಿ ಅಥವಾ ಎಲ್ಲ ಆಟಗಾರರ ಮೇಲೆ ನಮಗೆ ಬಹಳಷ್ಟು ಭರವಸೆ ಇದೆ. ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ನಾನು ಬಹಳಷ್ಟು ದೊಡ್ಡ ಕ್ರಿಕೆಟ್ ಅಭಿಮಾನಿ. ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ, ಈ ಬಾರಿ ಕಪ್ಪು ನಮ್ಮದೇ, ನಾವು ಗೆದ್ದೇ ಗೆಲ್ತೀವಿ.